ಅತ್ಯಂತ ಯಶಸ್ವಿಯಾಗಿ ನಡೆದ ತಾಲೂಕು ಮಟ್ಟದ ವಾಲ್ಮೀಕಿ ಜಯಂತಿ. ಕರ್ನಾಟಕ ಸರ್ಕಾರ, ತಾಲೂಕು ಆಡಳಿತ ಕುಷ್ಟಗಿ, ತಾಲೂಕು ಪಂಚಾಯತ್, ಪುರಸಭೆ ಕಾರ್ಯಾಲಯ ಹಾಗೂ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ತಾಲೂಕು ಘಟಕ ವಾಲ್ಮೀಕಿ ಜಯಂತಿ ಅತ್ಯಂತ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಇಲ್ಲಿನ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದಿಂದ ಹಿಡಿದು ಪಟ್ಟಣದ ಮಲ್ಲಯ್ಯ ವೃತ್ತ, ಬಸ್ ನಿಲ್ದಾಣ ಹಾಗೂ ಮಾರುತಿ ವೃತ್ತ, ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಸರ್ಕಲ್ ಮೂಲಕ ಮೆರವಣಿಗೆ ಪ್ರಾರಂಭಗೊಂಡು ಬಾಜಾ ಭಜಂತ್ರಿ, ಡೊಳ್ಳು ಕುಣಿತ ಸೇರಿದಂತೆ ಅನೇಕ ವಾದ್ಯಗಳೊಂದಿಗೆ ಅಕ್ಕ ಸುಮಂಗಲಿ ಅವರ ಕಳಸವನ್ನ ಹಾಗೂ ಕುಂಭದೊಂದಿಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನು ತಾಲೂಕು ಕ್ರೀಡಾಂಗಣದವರೆಗೆ ಮೆರವಣಿಗೆಯನ್ನ ಕರೆತಂದು ಸಮಾಪ್ತಿ ಮಾಡಲಾಯಿತು. ತದನಂತರ ವೇದಿಕೆ ಕಾರ್ಯಕ್ರಮವನ್ನ ಏರ್ಪಡಿಸಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಸೇರಿದಂತೆ ಸರ್ಕಾರಿ ಇಲಾಖೆ ಅಧಿಕಾರಿಗಳು, ವಾಲ್ಮೀಕಿ ಸಮಾಜದ ಮುಖಂಡರು ಸೇರಿದಂತೆ ಅನೇಕರು ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿ, ನಮ್ಮ ಮಹಾತ್ಮರ ಜಯಂತಿಗಳು ಡಿಜೆ ಮುಂದೆ ಕುಣಿದು ಕುಪ್ಪಳಿಸಿ ಮನ ಬಂದಂತೆ ಕುಣಿದರೆ ಸಾಲದು. ಈ ಜಗತ್ತಿಗೆ ಅಣ್ಣ ತಮ್ಮಂದಿರು, ಅತ್ತಿಗೆಯಂದಿರು ಹೇಗೆ ಬಾಳಬೇಕು ಮತ್ತು ಈ ಸಮಾಜವು ಯಾವ ರೀತಿಯಲ್ಲಿ ಸಮಸಮಾಜವನ್ನ ಕಟ್ಟಿ ಬೆಳೆಸಬೇಕು ಎನ್ನುವ ಸಂದೇಶವನ್ನು ಮಹರ್ಷಿ ವಾಲ್ಮೀಕಿ ಈ ಜಗತ್ತು ಯಾವ ರೀತಿಯಲ್ಲಿ ಬಾಳಬೇಕು ಎನ್ನುವುದನ್ನ ತೋರಿಸಿಕೊಟ್ಟಂತಹ ಮಹಾನ್ ವ್ಯಕ್ತಿ ವಾಲ್ಮೀಕಿಯಾಗಿದ್ದಾರೆ. ಆದ್ದರಿಂದ ಮಹಾತ್ಮರಾದ ವಾಲ್ಮೀಕಿ ಅವರ ತತ್ವ ಆದರ್ಶಗಳನ್ನು ಪಾಲಿಸಿದಾಗ ಮಾತ್ರ ಈ ಜಯಂತಿಗಳಿಗೆ ಅರ್ಥ ಬರುತ್ತದೆ ಎಂದು ಹೇಳಿದರು. ನಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನರಗುಂದ ಕಾಲೇಜು ಉಪನ್ಯಾಸಕ ಶರಣಪ್ಪ ಹೆಚ್ ಪೂಜಾರ ಉಪನ್ಯಾಸಕ ಕಾರ್ಯಕ್ರಮದ ಉಪನ್ಯಾಸವನ್ನ ನೀಡಿದರು. ಕಾಂಗ್ರೆಸ್ ಮುಖಂಡ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆ ಮಹೇಶ್, ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಮಾನಪ್ಪ ತಳವಾರ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನಂತರ ತಹಶೀಲ್ದಾರರಾದ ಅಶೋಕ್ ಶಿಗ್ಗಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಂತೇಶ ಕಲಬಾವಿ ಮತ್ತು ತಾಲೂಕು ಪಂಚಾಯತ್ ಇಒ ಪಂಪಾಪತಿ ಹಿರೇಮಠ ಮತ್ತು ಸಿಪಿಐ ಯಶವಂತ ಬಿಸನಹಳ್ಳಿ ಮತ್ತು ಪಿಎಸ್ಐ ಹನುಮಂತಪ್ಪ ತಳವಾಳ ಮತ್ತು ಪುರಸಭೆ ಮುಖ್ಯಾಧಿಕಾರಿ ವಿವೈ ಬಿಳಗಿ ಮತ್ತು ಕೊರಡಕೇರ ಗ್ರಾಮ ಪಂಚಾಯತ ಅಧ್ಯಕ್ಷರಾದ ಮಾನಪ್ಪ ತಳವಾರ ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರಾದ ಚಂದ್ರಹಾಸ ಬಾವಿಕಟ್ಟಿ ಮತ್ತು ರಮೇಶ್ ಕೊಳ್ಳಿ ಮತ್ತು ಶ್ರೀಮತಿ ಮಾಲತಿ ನಾಯಕ, ಪ್ರಕಾಶ ಕೆಳಗಡೆ ಮತ್ತು ರಾಜು ನಂದಾಪುರ, ದೊಡ್ಡಪ್ಪ ನಾಯಕ, ಶಾಂತಪ್ಪ ಗುಜ್ಜಾಲ್, ಕಲ್ಲಪ್ಪ ತಳವಾರ, ರಮೇಶ್ ನಿಲಗೋಲು, ದೇವಪ್ಪ ಗಂಗನಾಳ, ಶರಣಪ್ಪ ಲೈನತ್ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
Bureau news, NKS TV, Koppal.
ನಮ್ಮ ಜೀವನ ಸುಧಾರಣೆ ಆಗಲಿಕ್ಕೆ ಸಾಧ್ಯವಾಯಿತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ದಿವಸ ಗಣ್ಯರು ಹೇಳಿದ ಹಾಗೆ ನಾವು ಶಿಕ್ಷಣವಂತರಾಗಬೇಕು, ನಮ್ಮ ಮಕ್ಕಳನ್ನ ಶಿಕ್ಷಣವಂತರನ್ನಾಗಬೇಕು. ಇವತ್ತಿನ ದಿವಸ ನಾವು ನಮ್ಮ ಜೀವನದಲ್ಲಿ ಹೀರೋ ಇಸಮನ್ನ ನಾವು ಯಾರನ್ನ ಅನ್ಕೋಬೇಕಂದ್ರೆ ಇವತ್ತಿನ ದಿವಸ ಏನು ಈ ಮಹಾ ವ್ಯಕ್ತಿಗಳು ಇತಿಹಾಸಕಾರರಿದ್ದಾರೆ ಅವರನ್ನ ನಮ್ಮ ಹೀರೋಗಳು ಅನ್ಬೇಕು. ಮತ್ತು ಇವತ್ತಿನ ದಿವಸ ನಮ್ಮ ಕಣ್ಮುಂದೆ ಯಾರು ಇವತ್ತು ಸಾಧನೆಯನ್ನ ಮಾಡಿದ್ದಾರೆ, ಇವತ್ತು ಹೇಳಿದ್ರು ಶಾಂತಗಿರಿಯಲ್ಲಿ IAS ಆಗಿದ್ದಾರೆ ಅಂತೇಳಿ. ನಮ್ಮಲ್ಲಿ ಕಂದಕೂರಿನ ಯುವಕರು ಕೂಡ IPS ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ನಮ್ಮ ಸಮಾಜದ ಹೆಮ್ಮೆ ಅನ್ನೋದನ್ನು ಕೂಡ ಸಿದ್ಧತೆಗಳನ್ನ ಮಾಡಿಕೊಂಡು ಹಾಗೂ ತಹಸೀಲ್ದಾರ್ ಸಾಹೇಬರು 2 ಬಾರಿ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಕರೆದು ನಮ್ಮ ಸಮಾಜದ ಮೇಲೆ ಇರ್ತಕ್ಕಂಥ ಕಾಳಜಿ ಮತ್ತು ಗೌರವ ಇದೆ ಅನ್ನೋದನ್ನ ತಾವು ತೋರಿಸಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಸಾಕಷ್ಟು ವಿಷಯಗಳನ್ನ ಸಮಾಜದ ಬಗ್ಗೆ ಗಣ್ಯರು ಮಾತನಾಡುವಾಗ ಹೇಳಿದ್ರು. ನಾವು ಈ ಹಿಂದೆ ಸಾಕಷ್ಟು ನಾವು ಹೋರಾಟವನ್ನು ಮಾಡಬೇಕಾದ್ರೆ ಕತ್ತಿಯನ್ನು ಹಿಡಿಬೇಕಾಗಿತ್ತು, ಒಬ್ಬರನ್ನ ಸಂಹಾರವನ್ನು ಮಾಡಬೇಕಾಗಿತ್ತು, ಒಬ್ಬರನ್ನ ಸೋಲಿಸಬೇಕಾಗಿತ್ತು. ಆದ್ರೆ ಇವತ್ತಿನ ದಿನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸ್ವತಃ ಏನು ಸಂವಿಧಾನವನ್ನು ಕೊಟ್ಟರು, ಮೊಟ್ಟ ಮೊದಲೇ ಸಂವಿಧಾನವನ್ನ ನಮ್ಮ ಪೂಜ್ಯರು, ನಮ್ಮ ಮಹರ್ಷಿ ವಾಲ್ಮೀಕಿಯವರು ಮೊಟ್ಟ ಮೊದಲನೇದಾಗಿ ಈ ಜಗತ್ತಿಗೆ ಒಂದು ಸಂಸ್ಕೃತಿ ಅನ್ನೋ ಸಂವಿಧಾನವನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ಹೇಳ್ತೀವಿ. ಆದ್ರೆ ಈ ಸಂಸ್ಕೃತಿ ಸಂವಿಧಾನವನ್ನ ಮತ್ತು ಜೊತೆಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ವಾಲ್ಮೀಕಿ ಗಿರಿ ಸಂಭೂತ ರಾಮನಾಮ ಸಾಗರ, ವಾಲ್ಮೀಕಿ ಗಿರಿ ಸಂಭೂತ ರಾಮನಾಮ ಸಾಗರ, ಭುವನಾದಿ ಭುವನಂ, ಭುವನಾದಿ ಭುವನಂ ಪುಣ್ಯಂ, ಭುವನಾದಿ ಭುವನಂ ಪುಣ್ಯಂ. ನೋಡಿ ಬಾಸ್, ರಾಮಾಯಣ ಮಹಾನದಿ ಈ ಒಂದು ಶ್ಲೋಕದಲ್ಲಿ ಸಹಿತ ಇದು ಪ್ರಸಿದ್ಧವಾಗಿರ್ತಕ್ಕಂಥ ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ಶ್ಲೋಕಗಳಿವೆಲ್ಲ ಅದರಲ್ಲಿ ಕಂಡು ಬರ್ತಕ್ಕಂಥ ವಿಷಯ. ಇಲ್ಲಿ ರಾಮಾಯಣ ವಾಲ್ಮೀಕಿ ಅಂತಕ್ಕಂಥ ಒಂದು ಬೆಟ್ಟ, ವಾಲ್ಮೀಕಿ ಅಂತಕ್ಕಂಥ ಒಂದು ಬೆಟ್ಟ, ಆ ಬೆಟ್ಟದಿಂದ ರಾಮಾಯಣ ಅಂತಕ್ಕಂಥ ಒಂದು ನದಿ ಹರಿತಾ ಇದೆ. ಆ ನದಿ ಯಾವ್ದಪ್ಪ ಅಂದ್ರೆ ರಾಮ. ಆ ನದಿ ಯಾವ್ದಪ್ಪ ಅಂದ್ರೆ ರಾಮ ಅಂತಕ್ಕಂಥ ನದಿ. ಆ ರಾಮ ಅಂತಕ್ಕಂಥ ನದಿ ಭುವನಾತಿ ಭುವನ ಪುಣ್ಯ ಅಂದ್ರೆ ಇಡೀ ಭೂಮಂಡಲಕ್ಕೆ ಒಂದು ಪುಣ್ಯವನ್ನ ಒದಗಿಸಿರ್ತಕ್ಕಂಥ ಹೆಸರು ಮತ್ತು ಕೃತಿ.
ಬಹಳ ಉತ್ತಮವಾದ ಮಾತನ್ನು ಮಹೇಶ್ ಹೇಳಿದ್ರು. ನಾಯಕರು ಅಂತ ಹೇಳಿದ್ರೆ ಅದಕ್ಕೆ ಶಬ್ದನೇ ಬೇರೆ. ನಾವೆಲ್ಲರೂ ಕೂಡ ನಾಯಕರು ಅನಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಚುನಾವಣೆ ನಿಂತ್ಕೊಳ್ಬೇಕು ಅಥವಾ ಆರಿಸಿ ಬರಬೇಕು, ಮುಂದೆ ಬೇರೆ ಬೇರೆ ರೀತಿಯೊಳಗೆ ನಾಯಕರಾಗಿ. ಆದರೆ ಯಾರಾದರೂ ಹುಟ್ಟದೆ ನಾಯಕರಾಗಿ ಬಂದಿದ್ರೆ ಅದು ನಿಮ್ಮ ಜನಾಂಗದವರು ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಹಾಗಾಗಿ ಕೂಗೋದಕ್ಕೂ ಕೂಡ ನಮಗೆ ಸ್ಫೂರ್ತಿ ಇಲ್ಲ ಅಂತ ಹೇಳಿದ್ರೆ ಭವಿಷ್ಯ ನಿಜವಾಗ್ಲೂ ಬಹಳ ಆಶ್ಚರ್ಯ ಆಗ್ತದೆ ನನಗೆ. ಹಾಗಾಗಿ ಒಂದು ಜೋರಾಗಿ ಒಂದು ಗೋಷ್ಠಿಯನ್ನ ಕೂಗಿ ಮಹರ್ಷಿ ವಾಲ್ಮೀಕಿಯವರಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಅಂದ್ರೆ ಯಾವ ಕಲ್ಪನೆಯನ್ನ ಈ ಜಗತ್ತಿಗೆ ಕೊಟ್ಟರು. ರಾಮಾಯಣ ಅಂತ ಹೇಳಿದ್ರೆ ಬಹುಶಃ ಒಂದು ನಮ್ಮ ಕುಟುಂಬವಾಗಿರ್ತಕ್ಕಂಥ ಕಲ್ಪನೆ. ಯಾವ ರೀತಿ ತಂದೆ ತಾಯಿ ನಾವು ಗೌರವ ಕೊಡಬೇಕು, ಯಾವ ರೀತಿ ಅಣ್ಣತಮ್ಮರು ಇರಬೇಕು, ಸೀತಾಮಾತೆ ಅತ್ತಿಗೆಯನ್ನ ಲಕ್ಷ್ಮಣ ಯಾವ ರೀತಿ ತಾಯಿ ಸ್ವರೂಪದಲ್ಲಿ ಕಂಡ, ಅದೆಲ್ಲವೂ ಕೂಡ ನಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಶ್ರೀರಾಮನ ಸೃಷ್ಟಿಯನ್ನು ಮಾಡಿರ್ತಕ್ಕಂಥವ್ರು ವಾಲ್ಮೀಕಿಯವರು ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಹಾಗಾಗಿ ಇವತ್ತು ಬಹಳಷ್ಟು ಹೋರಾಟಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸ್ಥಾಪನೆ ಆಗಿದೆ. ಬಹುಶಃ ಅದನ್ನ ಪಕ್ಕದಲ್ಲೇ ಗೌರವ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅಯೋಧ್ಯೆ 2023ರಲ್ಲಿ ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಕ್ಕಂಥದ್ದನ್ನ ಮೋದಿಜಿಯವರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬರೀ ರಾಮನಿಗೆ ಅಲ್ಲಿ ಪ್ರಾಶಸ್ತ್ಯ ಕೊಡಲಿಲ್ಲ, ರಾಮನ ಜೊತೆಗೆ ಮಹರ್ಷಿ ವಾಲ್ಮೀಕಿಯವರು ಕೂಡ ಕೊಟ್ಟರು ಅಂತಕ್ಕಂಥದ್ದು. ಜಯಂತ್ಯೋತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಈ ಬಾರಿಯ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ತಾವೆಲ್ಲರೂ ಕೂಡ ಮಾಡಿದಿರಿ, ಬಹಳ ಸಂತೋಷ. ಅದ್ರ ಜೊತೆಗೆ ಬರೀ ಮೆರವಣಿಗೆ ಮಾತ್ರ ಆಗ್ತಾ ಇತ್ತು. ಆದರೆ ಈ ವರ್ಷ ತಾವೆಲ್ಲರೂ ಕೂಡ ತೀರ್ಮಾನ ಮಾಡಿ ಪುರಸಭೆಯ ಅನುಮತಿಯೊಂದಿಗೆ ಬರ್ತಕ್ಕಂಥ ತೀರ್ಮಾನಗಳಲ್ಲಿ ಮಹರ್ಷಿ ವಾಲ್ಮೀಕಿಯರ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿ ನೀವೇನು ಅಡಿಗೆಲ್ಲ ಮಾಡಿಸಿದಿರಿ, ಅದಕ್ಕೆ ನಿಮ್ಮೆಲ್ಲರೂ ಕೂಡ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಅದಕ್ಕೆ ಆಗ್ಬೇಕಾಗಿರ್ತಕ್ಕಂಥ ವೆಚ್ಚವನ್ನ ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಬಹಳಷ್ಟು ಮಾತುಗಳನ್ನ ಎಲ್ಲರೂ ಕೂಡ ಕೇಳಿದ್ದೀರಿ. ಉಪನ್ಯಾಸಕರ ಮಾತನಾಡಬೇಕಂದ್ರೆ ಅವಶ್ಯ ಇಲ್ಲ ಅಂತ ನಾನು ತಿಳ್ಕೊಂಡು, ಯಾಕಂದ್ರೆ ಬಹಳಷ್ಟು ವಿಷಯಗಳನ್ನು ಹೇಳಿದ, ಎಲ್ಲ ವಿಚಾರಗಳನ್ನು ಕೂಡ ಹೇಳಿದ್ರು. ಅದ್ರ ಜೊತೆಗೆ ಇನ್ನೊಂದು ಅವರು ಮರ ಮರ ಅನ್ನೋದ್ರ ಬಗ್ಗೆ ರಾಮ ರಾಮ ಅನ್ನೋದಕ್ಕಿಂತ ಮುಂಚೆ ಮರ ಮರ ಅನ್ನೋ ಅಂತಕ್ಕಂಥದ್ದನ್ನು ಹೇಳಿದ್ರು ಅಂತಕ್ಕಂಥದ್ದನ್ನು ಕೇಳಿದ್ರು. ಬಹುಶಃ ಅದು ಕೂಡ ಬಹಳ ತಪ್ಪು ಅಂತಕ್ಕಂಥ ನನ್ನ ಅಭಿಪ್ರಾಯ. ಕನ್ನಡದಲ್ಲಿ ನೀವು ಮರ ಅಂತ ಕರಿತೀರಿ, ಹಿಂದೆ ಏನ್ ಕರಿತೀರಿ ಮರಕ್ಕ? ತೆಲುಗಿನಾಗ ಏನ್ ಕರಿತೀರಿ? ಕನ್ನಡದಾಗ ಅಷ್ಟೇ ಇರ್ತದೆ ಮಹಾಭಾರತ, ಅಲ್ಲ ಸಾರಿ ರಾಮಾಯಣ ಮಹಾಭಾರತ, ರಾಮಾಯಣ ಕನ್ನಡದಾಗ ಅಷ್ಟೇ ಐತೆ, ಸಂಸ್ಕೃತದಾಗ ಇರಲಿ ಅದ್ರಲ್ಲಿ ಅದಕ್ಕೂ ಕೂಡ ಮರ ಅನ್ನೋದೇ, ಅದು ಕೂಡ ತಪ್ಪು ಕಲ್ಪನೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಯಾವುದು ಪ್ರಮುಖ ಗ್ರಂಥಗಳಂತ ನಾವು ಕರಿತೇವೆ, ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಅವೆಲ್ಲವನ್ನು ಕೂಡ ಬರೀತಕ್ಕಂಥವ್ರು ಶೂದ್ರ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು ಅಂತಕ್ಕಂಥದ್ದು. ರಾಮಾಯಣವನ್ನ ಬರೀತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ನಾಯಕ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಆದ್ರೆ ಮಹಾಭಾರತವನ್ನು ಬರೀತಕ್ಕಂಥವ್ರು ಬೆಸ್ತ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು. ಬಹುಶಃ ಇತಿಹಾಸದ ಪುಟಗಳಲ್ಲಿ ಬಹಳಷ್ಟು ತಪ್ಪುಗಳಾಗಿವೆ. ಇತಿಹಾಸ ಎಲ್ಲವೂ ಕೂಡ ಸರಿ ಅಂತಕ್ಕಂಥದ್ದಲ್ಲ. ಆದ್ರೆ ಇತಿಹಾಸದಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸವೂ ಕೂಡ ಇವತ್ತು ಆಗಬೇಕಾಗಿದೆ ಅಂತಕ್ಕಂಥದ್ದು. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ವಾಲ್ಮೀಕಿಯವರು ಬಹಳ ದಡ್ಡರಿದ್ರು. ಮಹರ್ಷಿ ನಾರದರಿಂದ ಪ್ರಯತ್ನಗೊಂಡು ಬಹಳ ಶಾಣೆರಾಗುವಂತಕ್ಕಂಥ ಬಿಂಬಿಸ್ತಕ್ಕಂಥ ಕೆಲಸ ಆಗಿದೆ ಹೊರತು ಅವರ ವ್ಯಕ್ತಿತ್ವವನ್ನ, ನೈಜ ವ್ಯಕ್ತಿತ್ವವನ್ನು ಹೊರಗೆ ತರ್ತಕ್ಕಂಥ ಕೆಲಸ ಆಗಿಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ತೇವೆ. ಅದನ್ನು ನಾವು ಇವತ್ತಿಗೆ ಕೂಡ ಹೊರೆಯಕತ್ತೀವಿ, ಅದು ಆಗ್ಬಾರ್ದು ಅಂತಕ್ಕಂಥದ್ದು. ಅದಕ್ಕೆ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಯಾವ ಇತಿಹಾಸವನ್ನ ಯಾರು ಕಲಿತಾರೆ, ಸೃಷ್ಟಿ ಮಾಡ್ತಾರೆ, ಅವ್ರು ಮಾತ್ರ ಇತಿಹಾಸವನ್ನು ನಾವು ಯಾರು ಮೆಲುಕಾಕ್ತೇವೆ, ಯಾರು ನಾವು ನೋಡೋದಕ್ಕೆ ಸಾಧ್ಯ, ಅವ್ರು ಮಾತ್ರ ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು. ನೋಡಿ, ನಾವು ನೋಡ್ತಾ ಬರ್ತೀವಿ. ಈಗಾಗಲೇ ಹೇಳಿದೆ ನಾನು, ರಾಮಾಯಣವನ್ನ ವಾಲ್ಮೀಕಿ.